ಅಮಾಯಕ
ನನ್ಕ ಕ್ರಿಮಿನಲ್ ಪ್ರಾಕ್ಟೀಸ್ ಕ್ರಿಮಿನಲ್
ಓ, ಅದ್ರಾಗೂ ಬೇಕಾದಷ್ಟು ಐತಲ್ಲ.
ಅದು
ಅಲ್ಲಲ್ಲ, ಆಮೇಲೆ
ಪಿ ಎನ್ ಎಸ್ ಹೋದೇನು
ಅಲ್ಲಣ್ಣ,
I B C I B C station ಮೇಲೆ ಬೇಕಾಗ್ತೈತೆ. ಅದು ಪಿ ಎನ್ ಎಸ್ ಹೋದ್ರೆ ಸ್ಟೇಷನ್ ಕೋರ್ಟ್ ಮೇಲೆ ಆಗಬೇಕು. ಸ್ಟೇಷನ್ ಮೇಲೆ ಕೋರ್ಟ್ ಮೇಲೆ ಹೋಗ್ಬೇಕು ಹೋಗ್ಬೇಕಾದ್ರೆ
ಇನ್ನೊಂದು
ಅವಾಗೂ ಅಷ್ಟೇ ಐತೆ.
ಹಾ,
ಕೆಲವೊಂದಕ್ಕೆ ಭಯ
ಒಂದೇ ಪಾನ್ ಕಾರ್ಡ್ ನಂಬರ್ ಇಬ್ಬರು ಐತೆ. ಒಬ್ನು ಎಲ್ಲ ಸಾಲ ಮಾಡ್ಬಿಟ್ಟು ಇವಾಗ ಜೀರೋ ಬಂದ್ಬಿಟ್ಟೆ.
ತುಡ್ಗಿರಿ ಪರವಾಗಿಲ್ವಾ?
<laughs>
ಮತ್ತೆ ತಿರುಮಲ ಬ್ಯಾಂಕ್ ಹೋದಾಗಿಂದ ಅಂಗಡಿ ಒಂದು ಹಂಗಾಗ್ಬಿಟ್ಟಿದೆ.
ಸಿಮೆಂಟ್ ಸುಳ್ಳು ಮುಂದೆ ಬನ್ನಿ.
ಬೆಳಗ್ಗೆ ಆಲ್ರೆಡಿ ನಿಂತಂತಪ್ಪ ಮಂಜಪ್ಪನ ಒಬ್ಬನೇ ಹೋಗಂಗ ಹೋಗ್ಬಿಟ್ಟು ಬಂದವನಿತ್ತು.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬರ. ಅಲ್ಲ, ಮಂಡ್ಯ
ಆತನ ಕ್ಯಾಮ್ರಾ ತೆಗೆದು ಇಲ್ಲ ಅಂದ್ರೆ ವಿಭಿನ್ನವಾಗಿ ಒಂದು ಪ್ರೊಟೆಸ್ಟ್ ನಾನು.
ಚಿಂತಾಮಣಿ
ನಮ್ಮ ನಾರಾಯಣಗೌಡರು. ಫಿನಿಶ್ ಫಿನಿಶ್ ಹಾಕೊಂಡು ಬರ್ರಿ. ಬರ್ರಿ, ಒಂದು ಪಿ ಎಲ್ ಹಾಕೋಣ. ಫಸ್ಟ್ ಒಂದು ಅಲ್ಲಿ ಬರ್ರಿ.
ಸರ್, ಅದು ಪೇಪರ್ ಗಣೇಶ ಅಂದ್ರೆ ಜನಕ್ಕೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ಅದು ವೈಟ್ ಬರ್ತೈತೆ, ಪಿ ಒ ಪಿ ವೈಟ್ ಬರುತ್ತೆ. ಪಿ ಒ ಪಿ ಗಣೇಶನೇ ಬೇರೆ, ಪೇಪರ್ ಸ್ಪ್ಲಾಶ್ ಗಣೇಶನೇ ಬೇರೆ. ಅದನ್ನು ಮಾತ್ರ ಯೂಸ್ ಮಾಡಿ ಮಾಡುವಂತದ್ದು. ಒಳಗಡೆ ಕಡ್ಡಿ ಎಲ್ಲ ಇರುತ್ತೆ, ಅದು ಏನ್ ಸಮಸ್ಯೆ ಆಗಲ್ಲ. ನೀವು ಗಣೇಶ ಇಡ್ಬೋದು. ಗಣೇಶ ಬೇಕಾದ್ರೆ ನೀರಲ್ಲಿ ಬಿಟ್ಟ ಬಿಟ್ರೆ ಆ, ಅದು ಫುಲ್ ಕರ್ಗೋಗ್ಬಿಡುತ್ತೆ. ಮಣ್ ಗಣೇಶ ಹೆಂಗಿರುತ್ತೋ ಸೇಮು ಪೇಪರ್ ಸ್ಪ್ಲಾಶ್ ಗಣೇಶನು ಅದೇ ತರಾನೇ ಇರುತ್ತೆ. ಏನಂದ್ರೆ ಜನಕ್ಕೆ ಯಾವ ತರ ಬೇಕೋ ಆ ತರ ನಾವು ಮಾಡ್ಕೊಳಕ್ ನಾವು ಮಾಡ್ಕೊಡೋದಕ್ಕೆ ರೆಡಿ ಇದೀವಿ. ಅದೇ ತರ ಜನ ಸ್ಪಂದಿಸ್ತಿದ್ದಾರೆ. ನಾವು ಅದೇ ತರ ನಾವು ಫೋಟೋ ಕೊಟ್ರೆ ಸಾಕು, ಅವ್ರು ಯಾವ ತರ ಕೇಳ್ತಿದ್ರು, ಎಷ್ಟು ಅಡಿ ಬೇಕೋ ಅದೇ ತರ ನಾವು ಮಾಡ್ಕೊಡ್ತಾ ಮಾಡಕ್ ಮಾಡಕ್ ರೆಡಿ ಇದೀವಿ. ಅವರು ಖುಷಿ ಬೀಳ್ತಿದ್ದಾರೆ, ಅಣ್ಣ ನಮ್ಗೆ ಬೇಕಾದ ಗಣೇಶ ಮಾಡ್ಕೊಡ್ತಿದ್ದೀರಾ ಅಂತ ನಾವು ಅವ್ರು ಖುಷಿ ಬೀಳ್ತಿದ್ದಾರೆ. ನಾವು ಮಣ್ಣಲ್ಲಿ ಮಾಡ್ತಿರೋದಕ್ಕೆ ನಮಗೂ ಖುಷಿ ಆಗ್ತದೆ.